ಇಲಿಗಳ ತಕ್ಕ ಥೈ ಕಥೆ. ಒಂದಾನೊಂದು ಊರಲ್ಲಿ ಒಬ್ಬ ಅರಸು ಇದ್ದನು. ಆ ಅರಸನಿಗೆ ಒಬ್ಬಳು ಹೆಂಡತಿ ಇದ್ದಳು. ಅರಸನ ಹೆಂಡತಿಗೆ ಅರಸಿ ಎನ್ನುತ್ತಾರೆ. ಅವರಿಗೆ ಒಬ್ಬಳು ಮಗಳು ಇದ್ದಳು. ಅರಸು ಮಗಳ ಮನೆಯಲ್ಲಿ ಸುಖವಾಗಿ ಇದ್ದಳು. ಆ ಅರಮನೆಯಲ್ಲಿ ಎರಡು ಇಲಿಗಳು ಇದ್ದವು. ಇಲಿಗಳಲ್ಲಿ ಒಂದು ಗಂಡು, ಮತ್ತೊಂದು ಹೆಣ್ಣು. ಆ ಇಲಿಗಳು ತಮ್ಮ ಬಿಲದಿಂದ ಹೊರಗೆ ಬಂದು ರಾತ್ರಿಯಲ್ಲಿ ಚೀರುತ್ತಿದ್ದವು. ಇಲಿಗಳ ಚಿಲಿಪಿಲಿಯಿಂದ ಅರಸನಿಗೆ ನಿದ್ದೆ ಅಡ್ಡಿಯಾಗುತ್ತಿತ್ತು. ಒಂದು ದಿನ ಅರಸನು ತನ್ನ ಆಳನ್ನು ಕರೆದು, ಎಲ್ಲ ಈ ಇಲಿಗಳನ್ನು ಹಿಡಿಯಬೇಕು ಎಂದು ಅಪ್ಪಣೆ ಕೊಟ್ಟನು. ಆ ಆಳು ಒಂದು ಗೂಡನ್ನು ಮಾಡಿ ಅದರಲ್ಲಿ ತಿಂಡಿಯನ್ನು ಇರಿಸಿ ಬಿಲದ ಹತ್ತಿರ ಇಟ್ಟನು. ಇಲಿಗಳು ಬಿಲದಿಂದ ಹೊರಗೆ ಬಂದು ಅಲ್ಲಿ ಇಲ್ಲಿ ಆಡಿದವು, ಅತ್ತ ಇತ್ತ ಓಡಿದವು. ಕಡೆಗೆ ತಿಂಡಿಯ ವಾಸನೆ ಹಿಡಿದು ಗೂಡಿನ ಹತ್ತಿರ ಬಂದವು. ಗಂಡು ಇಲಿ ಗೂಡಿನ ಒಳಗೆ ನುಸುಳಿ ತಿಂಡಿಯ ಚೂರನ್ನು ತಿನ್ನಲು ಆರಂಭಿಸಿತು. ಅಷ್ಟರಲ್ಲಿ ಗೂಡಿನ ಬಾಗಿಲು ಡಬ್ ಎಂದು ಮುಚ್ಚಿತು. ಗಂಡು ಇಲಿ ಗೂಡಿನಲ್ಲಿ ಸಿಕ್ಕಿಬಿತ್ತು. ಅದನ್ನು ಕಂಡು ಹೆಣ್ಣು ಇಲಿ ಚೂಮ್ ಚೂಮ್ ಎಂದು ಇಡೀ ರಾತ್ರಿ ಗೋಳಾಡಿತು. ಕತ್ತಲೆ ಹೋಗಿ ಬೆಳಕು ಹರಿಯಿತು. ಅರಮನೆಯವರು ಎಚ್ಚರವಾದರು. ಆಗ ಹೆಣ್ಣು ಇಲಿ, ತಮ್ಮ ಅರಸು ಮಗಳು ಈಗ ಹಿತ್ತಲಿಗೆ ಬರುವಳು, ನಾನು ಅವಳ ಕಾಲಿಗೆ ಬೀಳುವೆನು, ಅವಳು ತನ್ನ ಗಂಡನನ್ನು ಬಿಡಿಸಿಕೊಡುವಳು ಎಂದು ಯೋಚಿಸಿ ಹಿತ್ತಲಿಗೆ ಹೋಯಿತು. ಹಾಗೆ ಹೋಗುತ್ತಿದ್ದಾಗ ಇಲಿಯ ಕಾಲಿಗೆ ಒಂದು ಮುಳ್ಳು ಚುಚ್ಚಿತು. ಮುಳ್ಳನ್ನು ತೆಗೆಯುವುದಕ್ಕಾಗಿ ಆ ಇಲಿ ಒಬ್ಬ ಕೆಲಸಿಯ ಮನೆಗೆ ಹೋಯಿತು. ಕೆಲಸಿ ಅಂದರೆ ಕ್ಷೌರಿಕ. ಆ ಕೆಲಸಿ ತನ್ನ ಬಾಳನ್ನು ಕಲ್ಲಿನ ಮೇಲೆ ಮಸೆಯುತ್ತಿದ್ದನು. ಬಾಳು ಅಂದರೆ ಕತ್ತಿ. ಇಲಿ ಕೆಲಸಿಯನ್ನು ಕಂಡು, ಅಣ್ಣ ಅಣ್ಣ, ಈ ಮುಳ್ಳನ್ನು ಕಿತ್ತು ತೆಗೆಯುವೆಯಾ ಎಂದು ಹೇಳಿ ತನ್ನ ಕಾಲನ್ನು ತೋರಿಸಿತು. ಕೆಲಸಿ ತನ್ನ ಬಾಳಿನಿಂದ ಆ ಮುಳ್ಳನ್ನು ತೆಗೆಯುವಾಗ ಇಲಿಯ ಕಾಲು ಕಡಿದು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಕಾಲು, ಇಲ್ಲವೇ ಇಡು ನಿನ್ನ ಬಾಳು ಎಂದು ಗದರಿಸಿತು. ಕೆಲಸಿ ತನ್ನ ಬಾಳನ್ನು ಇಲಿಗೆ ಕೊಟ್ಟನು. ಆ ಇಲಿ ಅದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಕುಂಬಾರನು ಒಂದು ಗಡಿಗೆಯನ್ನು ಬೆರಳಿನಿಂದ ತಟ್ಟುತ್ತಿದ್ದನು. ಇಲಿ ಕುಂಬಾರನನ್ನು ಕಂಡು, ಅಣ್ಣ ಅಣ್ಣ, ಗಡಿಗೆಯನ್ನು ಕೈಯಿಂದ ಯಾಕೆ ತಟ್ಟುತ್ತೀ? ಇಕೋ ಈ ಬಾಳು ಇದೆ, ಇದರಿಂದ ತಟ್ಟು ಎಂದು ಹೇಳಿ ಬಾಳನ್ನು ತೋರಿಸಿತು. ಕುಂಬಾರನು ಬಾಳನ್ನು ಹಿಡಿದು ಗಡಿಗೆಯನ್ನು ತಟ್ಟುವಾಗ ಆ ಬಾಳು ಮುರಿದು ಹೋಯಿತು. ಆಗ ಇಲಿ ಮತ್ತೆ ಹೇಳಿತು, ಎಲಾ ಎಲಾ, ಕೊಡು ನನ್ನ ಬಾಳು, ಇಲ್ಲವೇ ಇಡು ನಿನ್ನ ಗಡಿಗೆ ಎಂದು ಗದರಿಸಿತು.
ಕುಂಬಾರನು ತನ್ನ ಗಡಿಗೆಯನ್ನು ಇಲಿಗೆ ಕೊಟ್ಟನು. ಇಲಿಯು ಅದನ್ನು ಹೊತ್ತುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ತೋಟಗಾರನು ಬಾಳೆಯ ತೋಟಕ್ಕೆ ಹಾಳೆಯಿಂದ ನೀರು ಮೊಗೆಯುತ್ತಿದ್ದನು. ಇಲಿ ತೋಟಗಾರನನ್ನು ಕಂಡು, ಅಣ್ಣ ಅಣ್ಣ, ಹಾಳೆಯಿಂದ ಯಾಕೆ ನೀರು ಮೊಗೆಯುತ್ತೀ? ಇಕೋ ಈ ಗಡಿಗೆ ಇದೆ, ಇದರಿಂದ ಮೊಗೆ ಎಂದು ಹೇಳಿ ಗಡಿಗೆಯನ್ನು ತೋರಿಸಿತು. ತೋಟಗಾರನು ಆ ಗಡಿಗೆಯನ್ನು ಎತ್ತಿಕೊಂಡು ನೀರು ಮೊಗೆಯುವಾಗ ಗಡಿಗೆ ಒಡೆದು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಗಡಿಗೆ, ಇಲ್ಲವೇ ಇಡು ನಿನ್ನ ಹಣ್ಣು ಎಂದು ಗರಿಸಿತು. ತೋಟಗಾರನು ತನ್ನ ಹಣ್ಣುಗೊನೆಯನ್ನು ಇಲಿಗೆ ಕೊಟ್ಟನು. ಇಲಿಯು ಅದನ್ನು ಎತ್ತಿಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಡಿಯಾಳು ಖಾಲಿ ಗಾಡಿಯನ್ನು ಹೊಡೆದುಕೊಂಡು ಹೋಗುತ್ತಿದ್ದನು. ಇಲಿ ಗಾಡಿಯಾಳನ್ನು ಕಂಡು, ಅಣ್ಣ ಅಣ್ಣ, ಖಾಲಿ ಗಾಡಿ ಯಾಕೆ ಹೊಡೆಯುತ್ತೀ? ಇಕೋ ಈ ಗೊನೆ ಇದೆ, ಇದನ್ನು ಗಾಡಿಯಲ್ಲಿ ಇಡು ಎಂದು ಹೇಳಿ ಹಣ್ಣು ಗೊನೆಯನ್ನು ತೋರಿಸಿತು. ಗಾಡಿಯಾಳು ಆ ಗೊನೆಯನ್ನು ಗಾಡಿಯಲ್ಲಿ ಇಡುವಾಗ ಗಾಡಿಯ ಎತ್ತು ಅದನ್ನು ತಿಂದುಬಿಟ್ಟಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಹಣ್ಣು, ಇಲ್ಲವೇ ಇಡು ನಿನ್ನ ಎತ್ತು ಎಂದು ಗದರಿಸಿತು. ಆ ಗಾಡಿಯಾಳು ತನ್ನ ಎತ್ತನ್ನು ಕೊಟ್ಟನು. ಇಲಿಯು ಅದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಣಿಗನು ಗಾಣವನ್ನು ನೂಕುತ್ತಿದ್ದನು. ಇಲಿ ಗಾಣಿಗನನ್ನು ಕಂಡು, ಅಣ್ಣ ಅಣ್ಣ, ನೀನು ಯಾಕೆ ಗಾಣ ನೂಕುತ್ತೀ? ಇಕೋ ಈ ಎತ್ತು ಇದೆ, ಗಾಣಕ್ಕೆ ಕಟ್ಟು ಎಂದು ಹೇಳಿ ಎತ್ತನ್ನು ತೋರಿಸಿತು. ಗಾಣಿಗನು ಎತ್ತನ್ನು ಹಿಡಿದು ಗಾಣಕ್ಕೆ ಕಟ್ಟುವಾಗ ಎತ್ತು ಸತ್ತು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಎತ್ತು, ಇಲ್ಲವೇ ಇಡು ನಿನ್ನ ಎಣ್ಣೆ ಎಂದು ಗದರಿಸಿತು. ಗಾಣಿಗನು ತನ್ನ ಎಣ್ಣೆಯನ್ನು ಕೊಟ್ಟನು. ಇಲಿಯು ಅದನ್ನು ತೆಗೆದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಅರಸಿಯು ತನ್ನ ಮಗಳಿಗೆ ತಲೆ ಬಾಚುತ್ತಿದ್ದಳು. ಇಲಿ ಅರಸಿಯನ್ನು ಕಂಡು, ಅಮ್ಮ ಅಮ್ಮ, ಬರೀ ಕೂದಲು ಯಾಕೆ ಬಾಚುತ್ತೀ? ಇಲ್ಲಿ ಎಣ್ಣೆ ಇದೆ, ಕೂಸಿನ ತಲೆಗೆ ಎಣ್ಣೆ ಹಚ್ಚು ಎಂದು ಹೇಳಿ ಎಣ್ಣೆಯನ್ನು ತೋರಿಸಿತು. ಅರಸಿಯು ಕೂಸಿಗೆ ಎಣ್ಣೆ ಹಚ್ಚುವಾಗ ಎಣ್ಣೆ ಚೆಲ್ಲಿ ಹೋಯಿತು. ಆಗ ಇಲಿ, ಅಮ್ಮ ಅಮ್ಮ, ಕೊಡು ನನ್ನ ಎಣ್ಣೆ, ಇಲ್ಲವೇ ಇಡು ನಿನ್ನ ಕೂಸು ಎಂದು ಗದರಿಸಿತು. ಅರಸಿಯು, ಇಲಿ ಇಲಿ, ನನಗೆ ಇದು ಒಂದೇ ಕೂಸು, ಇವಳನ್ನು ಕೊಟ್ಟರೆ ನನಗೆ ಯಾರು ಇದ್ದಾರೆ? ಬೇರೆ ಯಾವುದನ್ನು ಬೇಕಾದರೂ ಕೇಳು, ತಂದು ಕೊಡುತ್ತೇನೆ, ನಮ್ಮ ಕೂಸನ್ನು ಮಾತ್ರ ಕೇಳಬೇಡ ಎಂದು ಕೇಳಿದಳು. ಹಾಗಾದರೆ ನನ್ನ ಗಂಡನನ್ನು ಕೊಟ್ಟು ಬಿಡು, ನನಗೆ ನಿನ್ನ ಮಗಳು ಬೇಡ ಎಂದು ಇಲಿ ಹೇಳಿತು. ನಿನ್ನ ಗಂಡನನ್ನು ನಾನು ನೋಡಲೇ ಇಲ್ಲ, ನೋಡಿದ್ದರೆ ತಂದು ಕೊಡುತ್ತಿದ್ದೆನು ಎಂದು ಅರಸಿ ಹೇಳಿದಳು. ಓ, ಅಲ್ಲಿ ನೋಡು, ಗೂಡಿನಲ್ಲಿ ನನ್ನ ಗಂಡನು ಇದ್ದಾನೆ, ಒಂದು ಸಲ ಬಾಗಿಲು ತೆರೆದು ಬಿಡು ಎಂದು ಹೇಳಿ ಇಲಿ ಗೂಡಿನ ಬಳಿಗೆ ಓಡಿತು. ಕೂಡಲೇ ಅರಸಿಯು ಗೂಡಿನ ಬಾಗಿಲನ್ನು ತೆರೆದು ಆ ಗಂಡು ಇಲಿಯನ್ನು ಹೊರಗೆ ಬಿಟ್ಟಳು. ಆಮೇಲೆ ಗಂಡು ಇಲಿ ಮತ್ತು ಹೆಣ್ಣು ಇಲಿ ಕೈ ಕೈ ಹಿಡಿದು ಕುಣಿಯುತ್ತಾ ಹೀಗೆ ಹಾಡಿದವು. ಕಾಲು ಕೊಟ್ಟು ಬಾಳು ತಂದೆ ತೈ ತಕತೈ, ಬಾಳು ಕೊಟ್ಟು ಗಡಿಗೆ ತಂದೆ ತೈ ತಕತೈ, ಗಡಿಗೆ ಕೊಟ್ಟು ಹಣ್ಣು ತಂದೆ ತೈ ತಕತೈ, ಹಣ್ಣು ಕೊಟ್ಟು ಎತ್ತು ತಂದೆ ತೈ ತಕತೈ, ಎತ್ತು ಕೊಂಡು ಎಣ್ಣೆ ತಂದೆ ತೈ ತಕತೈ, ಎಣ್ಣೆ ಕೊಟ್ಟು ಗಂಡ ತಂದೆ ತೈ ತಕತೈ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿರಿ. ಧನ್ಯವಾದಗಳು. ಮುಂದಿನ ಕತೆಗಾಗಿ ಹೀಗೆ ಕಾಯುತ್ತಿರಿ.